ಓಕೆ, ಮುಂದಿನ ಪ್ರಶ್ನೆ ತುಕಾಲಿ ನಿನ್ಗೆ.
ಓಕೆ ಅಣ್ಣ.
ಪೇಮೆಂಟ್ಗೋಸ್ಕರ ಪ್ರೊಡ್ಯೂಸರ್ಗಳಿಗೆ ಕೊಡುವಂತಹ ಮೂರು ಬೆದರಿಕೆಗಳು.
ಬೆದರಿಕೆಗಳ?
ಟೈಮ್ ಮೂರು, ಎರಡು, ಒಂದು.
ನಾಳೆ ಶೂಟಿಂಗ್ ಬರಲ್ಲ, ನಾಳೆನೆ ಬರ್ತೀನಿ ಬೇಗ. ಇದು ಯಾವ ಆಟ ಅಂತ ಇಷ್ಟು ಬೇಗ ಬಜಾರ್ ಬರ್ತದೆ? ಬೇಡ ಬೇಡದ್ರೆ ಅಯ್ಯೋ. ಏ ಅಣ್ಣ ತೆಗೆಣ ತೆಗೆ. ಏ ಇಷ್ಟು ಬೇಗ ಬಜಾರ್ ಹೊಡೆದ್ರೆ ಯಾರು ಮಾಡ್ತಾರೆ ಸರ್?
ನನ್ನೇನ್ ಕೇಳು, ನನ್ನೇನ್ ಕೇಳು.
ಹಾ, ಪೇಮೆಂಟ್ಗೋಸ್ಕರ ಬೆದರಿಕೆ ಮಾಡೋ ಮೂರು ಇದೇಳಿ.
ನಾನ್ ಶೂಟಿಂಗ್ ಬರಲ್ಲ ಬರಲ್ಲ ಬರಲ್ಲ.
ಹಾ,
ಮದುವೆ ಆದ್ಮೇಲೆ ನೀನ್ ಕಂಡೋರ್ ಹೆಂಡ್ತಿನ್ ಕರೆಯೋ ಮೂರು ಹೆಸರುಗಳು.
ಚಿನ್ನ ಬಂಗಾರ ಮುದ್ದು.
ಮೆಟ್ ತಗೊಂಡು ನೋಡಿದ್ದಾರೆ ಕಂಡೋರ್ ಹೆಂಡ್ತಿ.
ಯಾಕೆ? ಏ ಅಣ್ಣ, ಇದ್ಯಾವ ಪ್ರಶ್ನೆ ಅಣ್ಣ? ಅಯ್ಯೋ, ಪ್ರಶ್ನೆ ಅರ್ಥ ಮಾಡ್ಕೊಳ್ದೆ ಹೇಳ್ಬಿಟ್ಟೆ. ನನ್ನ ಹೆಂಡತಿ ಓದ್ಲಾ ಇಲ್ಲೇ ಅವಳ ಅಂತ ಗೊತ್ತಾಯ್ತಾ ಇಲ್ಲ.
ವೀಕ್ಷಕರೇ, ನೋಡಿದ್ರಲ್ಲ ಕಲರ್ಸ್ ಕನ್ನಡ ಹೇಗೆ ಮನರಂಜನೆ ಮಾಡ್ತಾ ಇದೆ ಅಂತ. ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.